ಎಲ್ಲರಿಗೂ ನಮಸ್ತೆ. ಸೌಮ್ಯ ಸುರೇಶಾಚಾರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸೌಮ್ಯ. ಶ್ರೀ ಗುರು ರಾಘವೇಂದ್ರರ ಚರಿತೆಯನ್ನ ಕೇಳೋಣ. ಶ್ರೀ ಗುರು ರಾಘವೇಂದ್ರರ ಚರಿತೆ. Raghavendra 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 ಎನ್ನಿರೋ, ರಾಗದಿಂದ ನಾಮ ಜಪಿಸಿ ರೋಗ ಮುಕ್ತರಾಗಿರೋ, ಭೋಗವಿತ್ತು ಭಾಗ್ಯವಿತ್ತು ವೈರಾಗ್ಯ ನೀಡುವರೋ, ಯೋಗಿವರ್ಯ ಗುರುವರ್ಯ ಅಘರಾಶಿ ತರಿವರೋ. ತಿಮ್ಮಣ್ಣ ಭಟ್ಟ ಗೋಪಿಕಾಂಬೆ ಪುತ್ರ Raghavendra, ತಿಮ್ಮಪ್ಪನ ಅನುಗ್ರಹದಿ ಜನಿಸಿದ ಶ್ರೀ Raghavendra, ಉಮ್ಮಹನೂರ್ಮಡಿಯು ಮಗನಾಗಲು Raghavendra, ಹೆಮ್ಮೆಯ ಕುವರ ವೆಂಕಟನಾಥ ವೀಣಾ ಪಂಡಿತ Raghavendra, ಅಕ್ಕರೆಯ ಅಪ್ಪ ಅಮ್ಮ ಅಸು ಅಸುನೀಗೆ Raghavendra, ಅಕ್ಕ ಭಾವ ಅಣ್ಣಂದಿರ ಆಶ್ರಯದಿ Raghavendra, ಚೊಕ್ಕ ವಿದ್ಯೆ ಶಾಸ್ತ್ರಾರ್ಥ ವೇದವಿದ್ಯೆ Raghavendra, ಅಕ್ಕರದಿ ಸರಸ್ವತಿ ಬಾಯಿ ಮನೆ ತುಂಬಲು Raghavendra, ಕುಂಭಕೋಣಲಿ ಸುಧೀಂದ್ರರಲ್ಲಿ ನಿತ್ಯ ಪಾಠ Raghavendra, ತುಂಬು ಶ್ರದ್ಧೆಯಿಂದ ಕಲಿತ ಪ್ರಿಯ ಶಿಷ್ಯ Raghavendra, ಕುಂಬೇಶ್ವರ ಗುಡಿಯ ಮುರುಕು ಮಂಟಪದಿ Raghavendra, ಬೆಂಬಿಡದೆ ಬರೆದ ಟಿಪ್ಪಣಿ ಪರಿಮಳವು Raghavendra, ಕಾಲು ಮುದುರಿ ಮಲಗಿದ್ದ ನಡುಗುತ್ತ Raghavendra, ಶಾಲು ಹೊದಿಸಿ ಗುರುಗಳು ಆಶೀರ್ವದಿಸಿ Raghavendra, ಮೇಲು ಕೀಳೆಂಬ ಭಾವ ಶಿಷ್ಯರು ತೋರಿಸೇ Raghavendra, ಓಲೈಸಿ ಪರಿಮಳಾರ್ಯ ಬಿರುದಿತ್ತರು Raghavendra, ಗುರುಗಳೊಂದಿಗೆ ವಿಜಯ ಯಾತ್ರೆಗೆಂದು ಹೊರಟ Raghavendra, ಮರುಳು ಮಾಡಿ ವಾಗ್ವಾದ ಭರದಿ ಮಾಡೇ Raghavendra, ಹರುಷದಿ ಮಹಾಭಾಷ್ಯ ವೆಂ ವೆಂಕಟ ಭಟ್ಟ Raghavendra, ಬಿರುದು ಮತ್ತೆ ಪಡೆದು ಮೆರೆದ ಭಟ್ಟಾಚಾರ್ಯ Raghavendra, ಭುವನಗಿರಿಲಿ ವೆಂಕಟ ಭಟ್ಟರ ಸಂಸಾರ Raghavendra, ಪವನಶಾಸ್ತ್ರ ವೀಣಾ ಪಂಡಿತ ಅಧ್ಯಾಪನ Raghavendra, ಭವನದಲ್ಲಿ ಬಡತನವೇ ಸಾಕಾರ Raghavendra, ಬವಣೆ ಮರೆಯಲವರಿಗೆ ಪುತ್ರ ಜನನ Raghavendra, ಧನವ ಸಂಪಾದಿಸಲು ದೊಡ್ಡ ಊರಲ್ಲಿ Raghavendra, ಮನೆಯಲ್ಲಿ ಕುಲದೇವತೆ ಸಮಾರಾಧನೆ Raghavendra, ಆ ನೂರಾರು ಅತಿಥಿಗಳಿಗೆ ಗಂಧತೆಯೇ Raghavendra, ಇನ್ನು ಬೇಕೆಂದು ಗಂಧ ಪುನಃ ತೇಯ್ಸೇ Raghavendra, ಪಾರಾಯಣ ಅಗ್ನಿಸೂಕ್ತ ಪಠಿಸುತ್ತ Raghavendra, ಧಾರಾಳವಾಗಿ ಗಂಧ ಹಚ್ಚಲು ಎಲ್ಲರೂ Raghavendra. ಉರಿಯನು ತಾಳಲಾರದೆ ಹಾಹಾಕಾರ Raghavendra. ಪಾರಾಯಣ ವರುಣ ಸೂಕ್ತದಿ ತಾಪಹರ Raghavendra. ಅಡಿಗಡಿಗೆ ಪಾತ್ರೆಯ ಕಳ್ಳರು ಕದಿಯೇ Raghavendra. ಬಿಡದಿ ಒಡನೆ ನಡೆದರು ಕುಂಭಕೋಣಕ್ಕೆ Raghavendra. ಸಡಗರದಿ ಶ್ರೀಪಾದರು ಸ್ವಾಗತಿಸಿ Raghavendra. ಕೊಡಲು ತಮ್ಮ ಸ್ಥಾನವ ನಿಶ್ಚಯಿಸೆ Raghavendra. ಕನಸಿನಲ್ಲಿ ರಾಮನಾಜ್ಞೆ ಗುರುಗಳಿಗೆ Raghavendra. ಮನಸ್ಸಿಲ್ಲದೆ ನಿರಾಕರಿಸಿ ಬರಲು ಭಟ್ಟರು Raghavendra. ಕನಸಿನಲ್ಲಿ ವಾಗ್ದೇವಿ ಅನುಗ್ರಹಿಸೆ Raghavendra. ಮನಸ್ಸಿಟ್ಟು ಸನ್ಯಾಸ ಸ್ವೀಕರಿಸೆ Raghavendra. ಮತಿಗೆಟ್ಟು ಸರಸ್ವತಿಯ ಆತ್ಮಹತ್ಯೆ Raghavendra. ಧೃತಿಗೆಡಿಸಿದ ಆ ವಾರ್ತೆ ಕೇಳಿ ಬರಲು Raghavendra. ಸತಿಪ್ರೇತ ಎದುರಿಗೆ ಬಂದು ನಿಲ್ಲೆ Raghavendra. ಯತಿವರ್ಯ ಧ್ಯಾನಿಸಿ ಗೀಡೆ Raghavendra. ತೀರ್ಥಕ್ಷೇತ್ರ ಸಂಚರಿಸಿ ವಾದ ಚರ್ಚೆ Raghavendra. ಪಾರ್ಥಸಕನ ವಾರ್ತೆಗಳ ಜನರಿಗಿತ್ತೆ Raghavendra. ಸ್ವಾರ್ಥ ತ್ಯಜಿಸಿ ಧರ್ಮ ಕರ್ಮ ಬೋಧಿಸಿದೆ Raghavendra. ಸಾರ್ಥಕ ಗ್ರಂಥ ರಚಿಸಿ ಕೃಷ್ಣಗೆ ಅರ್ಪಿಸಿದೆ Raghavendra. ಕಿರೀಟಗಿರಿಯಲ್ಲಿ ದೇಸಾಯಿ ಭಿಕ್ಷೆ ಮಾಡೆ Raghavendra. ಶ್ರೀರಾಮದೇವಗೆ ಮಾವಿನ ರಸ ಕೊಳಗ ತುಂಬಿಡೆ Raghavendra. ಅರಿಯದ ಕಂದ ರಸದಿ ಬಿದ್ದು ಪ್ರಾ ಪ್ರಾಣ ತ್ಯಜಿಸೆ Raghavendra. ಕರುಣದಿಂದ ಗುರುಗಳು ಪ್ರಾಣ ತುಂಬಿಸೆ Raghavendra. ಸತ್ತಿಹನೆಂದು ಕುಹಕಿ ಜನ ಹೊತ್ತು ತರಲು Raghavendra. ಮತ್ತೆ ಏಳದಂತೆ ಮಾಡಿ ಅಹಂ ಮುರಿದೆ Raghavendra. ತತ್ಕ್ಷಣದಿ ತಪ್ಪು ಅರಿತು ಕ್ಷಮೆ ಬೇಡೆ Raghavendra. ಉತ್ತಮ ಜಲ ಪ್ರೋಕ್ಷಿಸಿ ಜೀವವಿತ್ತೆ Raghavendra. ಶಿರಸಿಯಲ್ಲಿ ದೇಸಾಯಿ ವಿಪ್ರರ ಪೀಡಿಸೆ Raghavendra. ಮರೆಯಲಿರಿಸಿ ಅವನ ಮಗನ ಬುದ್ಧಿ ತರಿಸಿದೆ Raghavendra. ದಾರಿ ಮಧ್ಯೆ ಸೇವಕ ಪತ್ನಿಗೆ ಪ್ರಸವ ನೋವು Raghavendra. ನೀರು ನೆರಳು ನೀಡೆ ಅಲ್ಲೇ ಮಗುವು ಜನಿಸೆ Raghavendra. ಕೊಲ್ಲಾಪುರದಿ ಲಕ್ಷ್ಮೀದೇವಿ ದರ್ಶನ ಮಾಡಿ Raghavendra. ಎಲ್ಲ ಬರೆದ ಗ್ರಂಥಗಳ ಅರ್ಪಣೆ ಮಾಡಿದಿ Raghavendra. ಸೊಲ್ಲಲಾಲಿಸಿ ಬಾದಶಾರ ಬಿಜಾಪುರದಿ Raghavendra. ಅಲ್ಲೇ ಆ ಜಗದ್ಗುರು ಪ್ರಶಸ್ತಿ ಪಡೆದಿ Raghavendra. ಸೇವಕನೊಬ್ಬನು ತಾನು ಲಗ್ನವಾಗಲೆಂದು Raghavendra. ಭಾವಭಕ್ತಿಯಲಿ ಬಂದು ಆಜ್ಞೆ ಬೇಡ Raghavendra. ಆ ವೇಳೆಯಲ್ಲಿ ಸ್ನಾನಕ್ಕೆ ಹೊರಟಿರೆ Raghavendra. ಸಾವಿರ ಹೊನ್ನಿಗೆ ಸಮನಾದ ಮೃತ್ತಿಕೆ ನೀಡೆ Raghavendra.
ಕಟ್ಟಿ ಮೃತ್ತಿಕೆ ವಸ್ತ್ರದಲ್ಲಿ ಬಗಲಲಿಟ್ಟು Raghavendra ಮೆಟ್ಟಿ ದಾರಿ ಮುಂದೆ ನಡೆದ ರಾತ್ರಿಯಾಗೆ Raghavendra ಕಟ್ಟೆ ಮೇಲೆ ಮನೆ ಮುಂದೆ ಮಲಗಿರಲು Raghavendra ಗಟ್ಟಿಯಾಗಿ ಕೂಗಿ ಬಂತು ಪಿಶಾಚವು Raghavendra ಬಂಟನಾಗ ಭಯದಿಂದ ಬೆವರಲು Raghavendra ಗಂಟು ಕಂಡು ಮೃತ್ತಿಕೆಯ ಎರಚಿದ Raghavendra ಕಂಟಕ ಕಳೆದು ಕೂಸು ಅಲ್ಲಿ ಜನಿಸಲು Raghavendra ಗಂಟು ಹಾಕಿದ ಮಗಳ ಬಂಟಗೆ ದೇಸಾಯಿ Raghavendra ಇಳಿಸಿಯಿತ್ತ ಮೇನೆ ವಿಶ್ರಾಂತಿಗಾಗಿ Raghavendra ಇಳಿದು ಅಲ್ಲೇ ಕಟ್ಟೆ ಮೇಲೆ ಕೂಡಲು Raghavendra ಆಳಿದ ಮಗನ ಸಮಾಧಿ ಎಂದು ತಿಳಿಯಲು Raghavendra ಉಳಿದ ನವಾಬನ ಮಗನು ದಯದಿಂದ Raghavendra ಮಗನ ಕಂಡ ನವಾಬ ಸಂತಸದಿ Raghavendra ಆಗ ಮಾಡಿದ ಸತ್ಕಾರ ಸಕಲರಿಗೂ Raghavendra ಬೇಗ ನೀಡಿದ ಹನ್ನೆರಡು ಗ್ರಾಮಗಳ Raghavendra ಆಗಲೇ ನೀಡಿದ ಜೊತೆಗೆ ಕೃಷ್ಣಪುರ Raghavendra ಚಾತುರ್ಮಾಸ್ಯ ಸಮಯದಿ ಮಾನವಿಲಿ Raghavendra ಮಾತಾಡದೆ ಸಾಸಿವೆಯಿತ್ತ ಅಂತ್ಯಜನು Raghavendra ಆತನೇ ಕನಕನೆಂದು ಗುರುತಿಸಿ Raghavendra ವ್ರತಕ್ಕೆ ಬಾರದ ವಸ್ತುವ ಬಳಸಿದರು Raghavendra. ಗುರು ಯಾದವಾರ್ಯರ ಶಿಷ್ಯರೊಬ್ಬರು Raghavendra ಬರೆದ ಟಿಪ್ಪಣಿ ಗ್ರಂಥವ ತೋರಿಸಲು Raghavendra ಕರೆದು ಶ್ರೀನಿವಾಸಾಚಾರ್ಯರ ಬೆನ್ನು ತಟ್ಟಿ Raghavendra ಬಿರಿದು ಇತ್ತು ತೀರ್ಥರೆಂದು ಗೌರವಿಸೆ Raghavendra ಸಾರಿನಲ್ಲಿ ಸಾಸಿವೆ ಇರಲು ತಿರಸ್ಕರಿಸಿ Raghavendra ಬೇರೆ ಸಾರು ಊಟ ಉಂಡು ಹಿಂತಿರುಗೆ Raghavendra. ಗುರುವಿತ್ತ ಮಂತ್ರಾಕ್ಷತೆ ಕಪ್ಪಾಗಿರಲು ಗುರು Raghavendra ತಿರುಗಿ ಹೋಗಿ ಕ್ಷಮೆಯಾಚಿಸಿ ಶುದ್ಧರಾದರು Raghavendra. ದನಕಾಯೋ ವೆಂಕಣ್ಣಗೆ ಅನುಗ್ರಹ Raghavendra ಮನದಿ ನೆನೆದು ನವಾಬನ ಪುತ್ ಪತ್ರ ಓದಲು Raghavendra ಅನುನಯದಿ ತನ್ನಲ್ಲಿ ನೌಕರಿ ನೀಡಲು Raghavendra ದನಗಳಿಸಿ ದಿವಾನನಾದ ಆದವಾನಿಲಿ Raghavendra. ಮೂರು ಜನರ ಭವಿಷ್ಯ ನಿಜವಾಗಲು Raghavendra ಮೂರು ಜನ ಯಾತ್ರಿಕರಿಗೆ ಇಚ್ಛಾ ಭೋಜನ Raghavendra ಮೀರಿ ಬರಲು ಬಲು ಕ್ಷಾಮ ತಂಜಾವೂರಲಿ Raghavendra ಆರೆರಡು ವರ್ಷ ಪರ್ಯಂತ ರಕ್ಷಿಸಿದರು Raghavendra.
ತಂಜಾವೂರ ರಾಜ ರತ್ನಹಾರ ಅರ್ಪಿಸೆ Raghavendra. ಕಂಜನಾಭಗರ್ಪಿಸಿದರು ಅಗ್ನಿಲಿ ಹಾಕಿ Raghavendra. ಭಂಜನವಾಗಲು ರತ್ನಹಾರನೊಂದನು ರಾಜ Raghavendra. ಮುಂಜಾನೆ ದ್ವಾದಶಿ ರತ್ನಹಾರ ರಾಜಗಿತ್ತರು Raghavendra. ಆದವಾನಿ ಗುರುಗಳ ಆಕರ್ಷಿಸಿತು Raghavendra. ಆದವಾನಿಯ ನವಾಬನು ಒಂದಿನ Raghavendra. ಮಂದಿರೆ ಮಾಂಸ ತುಂಡುಗಳ ತಟ್ಟೆಲಿಟ್ಟು Raghavendra. ಹೊದಿಸೆ ರೇಷ್ಮೆ ವಸ್ತ್ರವ ನೈವೇದ್ಯಕ್ಕಿಟ್ಟ Raghavendra. ನವಾಬನನ್ನು ಕೂಡಿಸಿ ಆಧರಿಸಿ Raghavendra. ನಿವೇದನ ಮಾಡಿದರು ತೀರ್ಥ ಪ್ರೋಕ್ಷಿಸಿ Raghavendra. ಅವಕುಂಠನ ತೆಗೆಸಲು ಆಶ್ಚರ್ಯ Raghavendra. ನವನವ ಫಲ ಪುಷ್ಪ ಪಾನಕವು Raghavendra. ತಾನು ಮಾಡಿದ ಅಪರಾಧ ಕ್ಷಮೆಗಾಗಿ Raghavendra ಏನನ್ನಾದರೂ ಕೊಡುವೆನು ಎಂದನು Raghavendra. ಏನೂ ಒಲ್ಲದೆ ಮಂಚಾಲಿಯ ಬೇಡಿದರು Raghavendra. ಸಾನುರಾಗದಿ ಇತ್ತನು ಧನವನ್ನು Raghavendra. ಸುಂದರ ನಗರ ನಿರ್ಮಾಣವಾಯಿತು Raghavendra. ಅಂದದ ಮಂಚಾಲಮ್ಮ ಗ್ರಾಮ ದೇವತೆ ನಾ Raghavendra. ಹೊಂದಿಸಿ ಶ್ರೀಮಠ ಕಟ್ಟಿ ಬೆಳೆಸಿ Raghavendra. ಒಂದಿನ ಬಿಡದೆ ಪಾಠ ಪ್ರವಚನ Raghavendra. ಅಂದು ಅಧ್ಯಾಪನ ಸಮಯದಿ Raghavendra ನಿಂದು ಆಕಾಶ ನೋಡಿ ನಮಿಸಲು Raghavendra. ಬಂದು ಕೃಷ್ಣ ದ್ವೈಪಾಯನ ಗುರುಗಳು Raghavendra. ಸಂಧಿಸಿ ಎರಡು ಬೆರಳ ತೋರಿಸಲು Raghavendra Raghavendra. ಎರಡು ವರ್ಷ ಎರಡು ತಿಂಗಳು ಎರಡು ದಿನ Raghavendra ಇರುವುದು ಆಯಸ್ಸು ಎಂದರು ಶ್ರೀ Raghavendra Raghavendra. ಸರಿಯಾಗಿ ಅರ್ಥ ತಿಳಿದ ಶಿಷ್ಯರು Raghavendra ಗುರುಗಳ ಚರಣಕ್ಕೆ ವಂದಿಸಿದರು Raghavendra Raghavendra. ಕೃತಯುಗದಿ ಮಾಡಿದ ಯಜ್ಞ ಸ್ಥಳದಿ Raghavendra. ಪತಿತ ಪಾವನ ರಾಮ ತುಳಿದ ಶಿಲೆಯಿಂದ Raghavendra Raghavendra. ಅತಿ ಸುಂದರ ಬೃಂದಾವನ ನಿರ್ಮಿಸಲು Raghavendra. ವಾತಸುತ ಹನುಮ ಮೂಡಿದ ಮಿಕ್ಕ ಶಿಲೇಲಿ Raghavendra Raghavendra. ಶ್ರಾವಣ ಬಹುಳ ಬಿದಿಗೆ ದಿನದಿ Raghavendra. ಜೀವಂತ ವೃಂದಾವನ ಪ್ರವೇಶ Raghavendra Raghavendra. ಪಾವನ ಏಳು ನೂರು ಸಾಲಿಗ್ರಾಮ Raghavendra. ದೇವನಾರಸಿಂಹಮೂರ್ತಿ ಜೋಡಿಸಲು Raghavendra Raghavendra. ಶ್ರೀ ರಾಘವೇಂದ್ರಾಯ ನಮಃ ಎಂದು Raghavendra. ಸಾರಾಷ್ಟಾಕ್ಷರ ಮಂತ್ರ ಜಪಿಸುತ್ತಿರೇ Raghavendra Raghavendra. ನೂರ ಎಂಟು ಬಾರಿ ಪಠಿಸೆ ನಿಷ್ಠೆಯಿಂದ Raghavendra. ಪಾರವಿಲ್ಲದ ಜನಸ್ತೋಮ ಕಂಬನಿಗರಿಯೆ Raghavendra.
ಅಭಿಷೇಕ ಪೂಜೆಗಳ ನಡೆಯಲು Raghavendra, ತಬ್ಬಿಬ್ಬಾಗಲು ಭಕ್ತ ಜನಗಳೆಲ್ಲ ಅಲ್ಲಿ Raghavendra Raghavendra. ಅಭಿಜಾತ ಅಪ್ಪಣ್ಣಾಚಾರ್ಯ ಶಿಷ್ಯರು Raghavendra, ಉಬ್ಬುಬ್ಬಿ ಸ್ತೋತ್ರವ ಪಠಿಸುತ್ತಾ ಬರೆ Raghavendra Raghavendra. ಕೊನೆ ಭಾಗ ಅಪೂರ್ಣವಾಗಿರೆ Raghavendra, ಹನಿ ಹನಿ ಕಣ್ಣೀರು ಹರಿಯುತ್ತಿರೆ Raghavendra. ಧ್ವನಿ ಹೊರಟಿತು ಬೃಂದಾವನದೊಳಗಿಂದ Raghavendra, ಇನಿ ದನಿಯಲ್ಲಿ ಸಾಕ್ಷಿ ಹಯಾಸ್ಯೋತ್ರಹಿ Raghavendra. ಬೃಂದಾವನದಿ ನೆಲೆಸಿಹ ವೃಂದಾರಕ Raghavendra, ನೊಂದ ಭಕ್ತರ ವೃಂದಕ್ಕೆ ಸಂಜೀವಿನಿ Raghavendra. ಬಂದು ಬಂದು ಊರುಗಳಲ್ಲಿ ಮೃತ್ತಿಕೆ ರೂಪದಿ Raghavendra, ನಿಂದು ಎಲ್ಲೆಲ್ಲೋ ನೆಲೆಸಿಹರು ಮಂಚಾಲಿ ಪ್ರಭು Raghavendra. ಪೂಜ್ಯನೀಯ ಸತ್ಯನಿಷ್ಠ ಧರ್ಮನಿಷ್ಠ Raghavendra, ಭಜಕರ ಕಲ್ಪವೃಕ್ಷ ಕಾಮಧೇನು Raghavendra. ಸುಜನರ ಕಷ್ಟ ಕಳೆದು ನಿಜದಿ ಪೊರೆವ Raghavendra, ವಿಜಯವಿತ್ತು ಭಯವ ಕಳೆವ ಅಗಕಾರಿ Raghavendra. ಮಂಗಳ ಜಯ ಜಯ Raghavendra Raghavendra. ಕಂಗಳಿಗೆ ಕಂಗೊಳಿಪ ಬೃಂದಾವನ Raghavendra, ಕಂಗಳಿಗೆ ಕಂಗೊಳಿಪ ಬೃಂದಾವನ Raghavendra. ಮಂಗಳಾಂಗ ಹರಿವಿಠಲನ ಶ್ರೇಷ್ಠ ಭಕ್ತ Raghavendra, ತುಂಗಭದ್ರ ತೀರವಾಸ ಶುಭ ಮಂಗಳ Raghavendra, ಶುಭ ಮಂಗಳ Raghavendra, ಶುಭ ಮಂಗಳ Raghavendra. ಧನ್ಯವಾದಗಳು. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದೀರೋ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. ದೇವರ ಕೃಪಾ ಕಟಾಕ್ಷ ಎಲ್ಲರಿಗೂ ದೊರಕಲಿ. ಸರ್ವೇ ಜನಾಃ ಸುಖಿನೋ ಭವಂತು.